ಸಿದ್ದರಾಮಯ್ಯನವರು ಜಗ್ಗದ ಮಗ, ಯಾರಿಗೂ ಎದುರೋದಿಲ್ಲ, ನಾನು ನಾನು ಟಗರು, ಕರ್ನಾಟಕದ ಹುಲಿಯ, ಬಹುದೊಡ್ಡ ಶಾಸಕರ ಸಂಖ್ಯಾಬಲದಿಂದ ಸಿಎಂ ಆದಂತಹ ವ್ಯಕ್ತಿ. ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಹತ್ರ ನೇರವಾಗಿ ಬಂದು ರಾಜೀನಾಮೆ ಕೊಡಿ ಅಂತ ಹೇಳುವ ಧೈರ್ಯ ಖಂಡಿತವಾಗಿಯೂ ಇಲ್ಲ. ನೂರ ಮೂವತ್ತಾರು ಸೀಟ್ ಬರ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅವರ ಸಂಘಟನೆ ಎಷ್ಟು ಬೆಂಬಲವಾಗಿ ನಿಲ್ತೋ, ಸಿದ್ದರಾಮಯ್ಯನವರ ಪಾಪ್ಯುಲಾರಿಟಿಯೂ ಕೂಡ ಅದಕ್ಕೆ ಬೆಂಬಲವನ್ನ ನೀಡಿದೆ. ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಕೈವಾಡ ಇದೆ ಅಂತ ಜಡ್ಜ್ ಆಗ್ಲಿ ಹೈಕೋರ್ಟ್ ಆಗ್ಲಿ ಎಲ್ಲೂ ಕೂಡ ಹೇಳಿಲ್ಲ. ಒಂದು ಸರಿ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ವರ್ಷಾನುಗಟ್ಲೆ ಎಳ್ದೋಗುತ್ತೆ, ಅದೆಲ್ರಿಗೂ ಗೊತ್ತು. ಸ್ನೇಹಿತರೆ, ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ ಪ್ರಕರಣ, ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ ಅನ್ನ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಇವತ್ತು ಆ ರಿಟ್ ಅರ್ಜಿ ಕ್ಯಾನ್ಸಲ್ ಆಗಿದೆ ಅಥವಾ ತಿರಸ್ಕಾರ ಆಗಿದೆ ಅಂತ ನಾವು ಹೇಳ್ಬೋದು. ಆದರೆ ಸಿದ್ದರಾಮಯ್ಯನವರು ಈಗ ರಾಜೀನಾಮೆ ಕೊಡುವ ಸ್ಥಿತಿ ಬಂದೊದಗಿದೆಯಾ? ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರ? ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಸಂಪೂರ್ಣ ಬೆಂಬಲ ಸೂಚಿಸಲೇಬೇಕಾದಂತಹ ಸ್ಥಿತಿಯಲ್ಲಿದೆ. ಯಾಕೆ? ಸಿದ್ದರಾಮಯ್ಯನವರು ಅಕಸ್ಮಾತ್ ರಾಜೀನಾಮೆ ಕೊಟ್ರೆ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಗ್ಯಾರಂಟಿ. ಯಾಕೆ? ಈ ಎಲ್ಲಾ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರ ಕೊಡಲಿದ್ದೇನೆ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಸ್ನೇಹಿತರೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತಂದ್ರೆ ಕರ್ನಾಟಕದ ಅಹಿಂದ ನಾಯಕ ಅಂತಲೂ ಕೂಡ ಕರೀತಾರೆ. ಸಿದ್ದರಾಮಯ್ಯನವರು ಸಾಮಾನ್ಯವಾಗಿ ಹಳ್ಳಿಗಾಡಿನಿಂದ ಬೆಳೆದ ಬಂದಂತಹ ಒಬ್ಬ ವ್ಯಕ್ತಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ್ದರೂ ಕೂಡ ಇವತ್ತು ಅಧಿಕಾರವನ್ನು ಪಡೆದು ಸಾಧನೆಯಲ್ಲಿ ಮೇಲುಗೈ ಸಾಧಿಸಿದಂತಹ ವ್ಯಕ್ತಿ. ಇವತ್ತು ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿಬಿಟ್ರು. ಪ್ರಾಸಿಕ್ಯೂಷನ್ಗೆ ರದ್ದು ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಇಂದು ಹೈಕೋರ್ಟ್ನಲ್ಲಿ ಪರಸ್ಪರ ವಾದ ವಿವಾದಗಳನ್ನೆಲ್ಲ ಗಮನಿಸಿದಂತಹ ಹೈಕೋರ್ಟ್ ಜಡ್ಜ್ ನಾಗಪ್ರಸನ್ನರವರು ಇವತ್ತು ರಿಟ್ ಅರ್ಜಿಯನ್ನ ವಜಾಗೊಳಿಸಿ ತಿರಸ್ಕೃತ ಮಾಡಿ ಕಳಿಸ್ಕೊಟ್ರು. ರಿಟ್ ಅರ್ಜಿ ತಿರಸ್ಕಾರ ಆದ ನಂತರ ಸಿ ಎಂಗೆ ಟೆನ್ಷನ್ ಕೂಡ ಆರಂಭ ಆಯಿತು. ಸಿದ್ದರಾಮಯ್ಯನವರು ಜಗ್ಗದ ಮಗ, ಯಾರಿಗೂ ಎದುರೋದಿಲ್ಲ, ನಾನು ನಾನು ಟಗರು, ಕರ್ನಾಟಕದ ಹುಲಿಯ ಅಂತೆಲ್ಲ ಹೇಳ್ಕೊಂಡು ತಿರುಗಾಡ್ತಾ ಇತ್ತಂಥವ್ರು ಇವತ್ತು ಸಿದ್ದರಾಮಯ್ಯನವ್ರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಟೆನ್ಷನ್ ಆರಂಭ ಆಗಿದೆ. ಸಿದ್ದರಾಮಯ್ಯನವರ ಪ್ರಕಾರ ಇದು ಒಂದು ಸಣ್ಣ ಪ್ರಕರಣ, ಆದರೆ ಸಿದ್ದರಾಮಯ್ಯನವರ ವಿರೋಧಿಗಳ ಪ್ರಕಾರ ಇದು ಅವರನ್ನ ತೇಜೋವಧೆ ಮಾಡಬಹುದು, ಈ ಪ್ರಕರಣವನ್ನು ಇಟ್ಕೊಂಡು ಅವ್ರನ್ನ ಹೀಯಾಳಿಸಬಹುದು ಅಂತ ಒಂದಷ್ಟು ಚರ್ಚೆಗಳು ಕೂಡ ಈಗ ಆರಂಭವಾಗಿದೆ. ಸಿದ್ದರಾಮಯ್ಯನವ್ರನ್ನ ಇಳಿಸ್ಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಎದುರ್ಕೊಳ್ತಾ ಇರೋದಾದ್ರೂ ಯಾಕೆ? ಸಿದ್ದರಾಮಯ್ಯನವ್ರು ಏನಾದರೂ ಅಕಸ್ಮಾತ್ ಸಿ ಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳುತ್ತದೆ.
ಬಹುದೊಡ್ಡ ಶಾಸಕರ ಸಂಖ್ಯಾಬಲದಿಂದ ಸಿಎಂ ಆದಂತಹ ವ್ಯಕ್ತಿ. ಸಾಮಾನ್ಯವಾಗಿ ಅವರ ಬೆಂಬಲಿಗರು ಅಸಮಾಧಾನ ವ್ಯಕ್ತಪಡಿಸೇ ಪಡಿಸ್ತಾರೆ. ಒಂದಷ್ಟು ಜನ ಪಕ್ಷಾಂತರ ಮಾಡ್ಬೋದು, ಒಂದಷ್ಟು ಜನ ಪಕ್ಷ ಬಿಟ್ಟು ಹೋಗ್ಬೋದು ಅನ್ನುವಂತಹ ಭಯ ಕೂಡ ಕಾಂಗ್ರೆಸ್ಗಿದೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವ್ರ ಹತ್ರ ನೇರವಾಗಿ ಬಂದು ರಾಜೀನಾಮೆ ಕೊಡಿ ಅಂತ ಹೇಳುವ ಧೈರ್ಯ ಖಂಡಿತವಾಗಿಯೂ ಇಲ್ಲ, ನನ್ನ ಪ್ರಕಾರ ಅಂತೂ ಇಲ್ಲ. ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆಗೆ ಧೈರ್ಯ ಇದೆಯಾ? I think no. Rahul ಗಾಂಧಿಗೆ ಧೈರ್ಯ ಇದೆಯಾ? No way. ದಕ್ಷಿಣ ಭಾಗದಲ್ಲಿರುವಂತಹ ಕರ್ನಾಟಕ ರಾಜ್ಯವನ್ನ ಅವ್ರು ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಯಾಕೆಂತಂದ್ರೆ ಇರೋದೇ ಈಗ ಬೆರಳೆಣಿಕೆಯಲ್ಲಿ ಸಂಖ್ಯೆಯಲ್ಲಿ ಇರುವಂತಹ ಕಾಂಗ್ರೆಸ್ ಸರ್ಕಾರ ಇಂಥ ಒಬ್ಬ ನಾಯಕನನ್ನ ಕಳ್ಕೊಂಡು ಸಿ ಎಂ ಸ್ಥಾನದಿಂದ ಏನಾದರೂ ಇಳಿಸಿದ್ರೆ ಸರ್ಕಾರ ಬೀಳುತ್ತೆ ಅನ್ನುವಂಥದ್ದು ಅವ್ರಿಗೂ ಗೊತ್ತಿರುತ್ತೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ವಿರುದ್ಧವೇ ತೊಡೆ ತಟ್ಟಿ ನಿಂತರೆ ನೀವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಸಿದ್ದರಾಮಯ್ಯನವರು ಬಹಳ ಸ್ಟ್ರಾಂಗ್ ಲೀಡರ್, ಧೈರ್ಯವಂತ, ಅದಕ್ಕಾಗಿನೇ ಅವ್ರನ್ನ ಟಗರು ಹುಲಿಯ ಅಂತ ಕರೆಯೋದು. ಸಿದ್ದರಾಮಯ್ಯನವ್ರನ್ನೇನಾದರೂ ಅಕಸ್ಮಾತ್ ಇವರು ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂಥ ಸ್ಥಿತಿ ಬಂದಾಗ ಇವರು ಮನವೊಲಿಕೆ ಮಾಡಿ ಸಿ ಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕೇ ಹೊರತು ಸಿದ್ದರಾಮಯ್ಯನವ್ರನ್ನ ಆರ್ಡರ್ ಮಾಡಿ ಕೆಳಗಿಳಿಸುವ ಸ್ಥಿತಿ ಅಥವಾ ಧೈರ್ಯ ಕಾಂಗ್ರೆಸ್ ಹೈಕಮಾಂಡ್ ಖಂಡಿತವಾಗಿಯೂ ಇಲ್ಲ. ಕರ್ನಾಟಕದಲ್ಲಿ ಒಳ್ಳೆ ಸ್ಥಾನಮಾನವನ್ನ ಉಳಿಸ್ಕೊಂಡಂಥವ್ರು, ಒಳ್ಳೆ ಸ್ಥಾನಮಾನಗಳು ಈ ಸತಿ ನೂರ ಮೂವತ್ತಾರು ಸೀಟ್ ಬರಲಿಕ್ಕೆ ಡಿ ಕೆ ಶಿವಕುಮಾರ್ ಅವರ ಸಂಘಟನೆ ಎಷ್ಟು ಬೆಂಬಲವಾಗಿ ನಿಲ್ತೋ, ಸಿದ್ದರಾಮಯ್ಯನವರ ಪಾಪ್ಯುಲಾರಿಟಿಯೂ ಕೂಡ ಅದಕ್ಕೆ ಬೆಂಬಲವನ್ನ ನೀಡಿದೆ. ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ಸುಮ್ಮನೆ ಬಂದಿಲ್ಲ. ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯನವರ ಪಾಪ್ಯುಲಾರಿಟಿಯಿಂದಲೂ ಕೂಡ ಒಂದಷ್ಟು ಸೀಟ್ಗಳು ಬಂದಿವೆ. ಬಹುದೊಡ್ಡ ಶಾಸಕರ ಸಂಖ್ಯಾಬಲ ಇರೋದದೇ. ಸತೀಶ್ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇದೆ. ನನ್ನ ಲೆಕ್ಕಾಚಾರದಲ್ಲಿ ಅಷ್ಟು ಶಾಸಕರ ಸಂಖ್ಯಾಬಲ ಅವ್ರ ಹತ್ರ ಇಲ್ಲ. ಡಿ ಕೆ ಶಿವಕುಮಾರ್ ಹತ್ರ ಒಂದಷ್ಟು ಶಾಸಕರ ಸಂಖ್ಯಾಬಲ ಇದೆ. ಸಿದ್ದರಾಮಯ್ಯನವರು ಕಂಪೇರ್ ಮಾಡಿದ್ರೆ ಅವ್ರ ಹತ್ರನೂ ಅಷ್ಟಿಲ್ಲ. ಇನ್ನು ಮೂಡಾ ಪ್ರಕರಣ ಇನ್ನು ಮೂಡಾ ಪ್ರಕರಣಕ್ಕೆ ಬಂದ್ರೆ ಇವತ್ತು ಬಂದಂತಹ ಆದೇಶವನ್ನ ಕೆಲವೊಂದಷ್ಟು ಜನ ಸಿದ್ದರಾಮಯ್ಯನವರು ಮೂಡಾ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಗಮನಿಸಿದೆ. ನಾನು ನೂರ ಎಪ್ಪತ್ತೆಂಟು ಪುಟದ ಆದೇಶ ಪ್ರತಿಯನ್ನ ಮೇಲ್ನೋಟಕ್ಕೆ ಗಮನಿಸಿದೆ, ಹೈಲೈಟ್ ಪಾಯಿಂಟ್ಸ್ಗಳನ್ನ ನೋಡ್ಕೊಂಡೋದೆ. ಅದರಲ್ಲಿರುವಂಥದ್ದು ಬಹಳಷ್ಟು ಸಿಂಪಲ್ಲು. ಏನು ಪ್ರಾಸಿಕ್ಯೂಷನ್ಗೆ ರದ್ದು ಕೋರಿ ಹಾಕಿದ್ರು ಆ ಅರ್ಜಿಯನ್ನ ತಿರಸ್ಕಾರ ಮಾಡಿದ್ರು, ಗವರ್ನರ್ಗೆ ಆ ರೈಟ್ಸ್ ಇದೆ ಅಂತ ಹೇಳಿದ್ರು. ಆದರೆ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಕೈವಾಡ ಇದೆ ಅಂತ ಜಡ್ಜ್ ಆಗ್ಲಿ ಹೈಕೋರ್ಟ್ ಆಗ್ಲಿ ಎಲ್ಲೂ ಕೂಡ ಹೇಳಿಲ್ಲ.
ತನಿಖೆ ಆಗಲಿ, ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಬರುತ್ತೆ. ಸಿದ್ದರಾಮಯ್ಯನವ್ರ ಫೈಟ್ ಇದ್ದಿದ್ದು ಗವರ್ನರು ಅಷ್ಟು ತುರಾತುರಿಯಲ್ಲಿ ಯಾಕೆ ಕೊಟ್ರು, ನನ್ನ ವಿರುದ್ಧ ಅವರಿಗೆ ಯಾಕೆ ಅಷ್ಟು ಕೋಪ, ಅಥವಾ ರಾಜ್ಯಪಾಲರ ಕಚೇರಿಯನ್ನ ನೀವು ಬಿಜೆಪಿ ಕಚೇರಿ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಬಿಟ್ಟಿದ್ದೀರಾ, ನನ್ನ ವಿರುದ್ಧ ಹೆಂಗ್ ನೀವು ಕೊಟ್ರಿ ಅನ್ನುವಂಥ ಒಂದಷ್ಟು ಚರ್ಚೆಗಳಿತ್ತು. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಇದ್ದಿದ್ದು ಅದೇ ಪ್ರಶ್ನೆ, ಮೂಡಾ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಇಲ್ವಾ ಅನ್ನೋದು ಈಗ ತನಿಖೆ ಆಗ್ಬೋದೋ, ತನಿಖೆ ಆಗಲ್ವೋ, ಇವ್ರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೋ? ಈಗ ಸಿದ್ದರಾಮಯ್ಯನವ್ರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗೋ ಆಪ್ಷನ್ ಕೂಡ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಏನು ಜಡ್ಜ್ಮೆಂಟ್ ಬರುತ್ತೆ, ಒಂದು ಸರಿ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ವರ್ಷಾನುಗಟ್ಲೆ ಎಳ್ದೋಗುತ್ತೆ, ಅದೆಲ್ರಿಗೂ ಗೊತ್ತು. ಈ ವಿಚಾರ ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅಂತ ಇನ್ನ ಕಾದ್ ನೋಡ್ಬೇಕಾಗಿದೆ. ಆ ಬಹುತೇಕ ಸಿದ್ದರಾಮಯ್ಯನವರು ರಾಜೀನಾಮೆ ಪಡೆಯುವ ಹಂತದಲ್ಲೂ ಇಲ್ಲ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಸ್ಥಿತಿಯಲ್ಲೂ ಇಲ್ಲ. ಒಂದಷ್ಟು ನೈತಿಕ ಜವಾಬ್ದಾರಿಗಳು ಹೊತ್ತು ರಾಜೀನಾಮೆ ಕೊಡಿ ಅಂತ ಪ್ರತಿಭಟನೆಗಳಾಗಬಹುದು. ಅದು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ನನಗೇನು ಅನಿಸ್ತಾ ಇಲ್ಲ. ಸಿದ್ದರಾಮಯ್ಯನವರು ಅಷ್ಟು ಈಸಿಯಾಗಿ ಎದುರು ಬಿಡ್ತಾರೆ, ಜಗ್ಗು ಬಿಡ್ತಾರೆ ಅಂತ ನನಗೂ ಏನು ಅನಿಸ್ತಾ ಇಲ್ಲ. ನೋಡೋಣ, ಇನ್ನಷ್ಟು ದಿನಗಳು ಹೋದ್ರೆ ಒಂದಷ್ಟು ಕ್ಲಾರಿಟಿ ಸಿಗ್ಬೋದು ಅಂತ ನನ್ನ ಅನಿಸಿಕೆ. ಕ್ಲಾರಿಟಿ ಸಿಗ್ತಾ ಸಿಗ್ತಾ ನಾನು ನಿಮಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.